Hi friends, welcome to my YouTube channel. Friends, ಇವತ್ತೊಂದು ಡಿಫ್ರೆಂಟ್ ಆಗಿರೋ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಆ ಬ್ಲೌಸ್ ಕಟ್ಟಿಂಗ್ ಹೇಗಿರುತ್ತೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಬ್ಯಾಕು ಮತ್ತು ಸ್ಲೀವ್ನ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಕಟ್ಟಿಂಗ್ ಮಾಡಬೇಕಾದಾಗ ನಿಮಗೆ ಇದು ಚೇಂಜಸ್ ಇರೋದ್ರಿಂದ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಬ್ಲೌಸ್ದು ಸ್ಲೀವ್ ನೋಡಿ, ಸ್ಲೀವ್ ಕ್ಲೋಸೇ ಏಳಿದೆ, ಆರ್ಮೋಲ್ ಬಂದು ನೋಡಿ ಒಂಬತ್ತಿದೆ. ಇವಾಗ ಯಾವ ಥರ ಕಟ್ಟಿಂಗ್ ಮಾಡೋದು ಅಂತ ನಿಮಗೆ ಡೌಟ್ ಆಗ್ಬೋದು. ಇಲ್ಲಿಂದ ನಾನು ಮೂರುವರೆಗೆ ಇಳಿಸ್ಕೊಂಡಿದ್ದೀನಿ, ಆದರೆ ಈ ಬ್ಲೌಸಲ್ಲಿ ಕಡಿಮೆನೇ ಇಳಿಸ್ಕೊಂಡಿದ್ದಾರೆ. ಅದಕ್ಕೆ ನಾನು ಸ್ವಲ್ಪ ಕಾಲು ಇಂಚು ಡೌನ್ನ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಈ ಥರ ಇಟ್ಕೊಂಡು ಸೇಮ್ ನೋಡಿ ಈ ಥರನೇ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾತ್ರ ಸ್ವಲ್ಪ ಡೌನ್ನ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಶೇಪ್ ನೀಟಾಗಿ ಕುತ್ಕೊಳ್ಳಿ, ಇದು ಇದು ಸಮ ಇದ್ದರೆ ಸ್ವಲ್ಪ ನೀಟಾಗಿ ಕುತ್ಕೊಳ್ಳಲ್ಲ ಅಂತೇಳಿ. ಈ ಬ್ಲೌಸ್ದು ಆಲ್ಮೋಸ್ಟ್ ನೋಡಿ ಏಳು ಅಂದರೆ ಸ್ಲೀವ್ ರೌಂಡು ಹದಿನಾಲ್ಕು, ತುಂಬ ಹೆವಿ ಇದೆ ಇದು. ಆದರೆ ಫ್ರಂಟು ಕಡಿಮೆ ಇದೆ, ಅಂದರೆ ಅಪ್ಪರ್ ಚೆಸ್ಟ್ ಇದೆ. ಓಕೆನಾ? ಇದು ಬ್ಯಾಕ್ ಮೆಜರ್ಮೆಂಟು, ವೇಸ್ಟ್ ಮೆಜರ್ಮೆಂಟ್ನ ತೋರಿಸ್ತೀನಿ. ತರ್ಟಿ ಸೆವೆನ್ ಆ್ಯಂಡ್ ಹಾಫ್ ಇದೆ. ಇಲ್ಲಿ ಕಾಜಾ ಬಟನ್ನು, ಇಲ್ಲಿ ಸ್ಟಿಚಿಂಗ್ದು ಕ್ಲಾತ್ ಇರುತ್ತಲ್ಲ, ಅಲ್ಲಿಂದ ಅಳತೆ ತೊಗೊಳ್ಳಿ. ಈ ಕಡೆ ಏನಿರುತ್ತೆ ಅದನ್ನು ಬಿಟ್ಬಿಡಿ. ಬಿಟ್ಬಿಟ್ಟು ನೋಡಿದಾಗ ನಿಮಗೆ ಸಿಗುವಂಥದ್ದು ವೇಸ್ಟ್ ಬಂದು ತರ್ಟಿ ಸೆವೆನ್ ಆ್ಯಂಡ್ ಹಾಫ್ ನೋಡಿ, thirty seven and half plus ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಅವರು ದಪ್ಪ ಇರೋದ್ರಿಂದ ಇನ್ನೂ ದಪ್ಪ ಆಗ್ಬೋದು ಅಂತೇಳಿ ಫಸ್ಟೇ ಕಟಿಂಗ್ ಮಾಡ್ಕೊಳ್ಳುವಾಗಲೇ ಸ್ವಲ್ಪ ಎಕ್ಸ್ಟ್ರಾ ಕಟಿಂಗ್ ಮಾಡ್ಕೊಳ್ಳೋಣ ಅಂತೇಳಿ ತರ್ಟಿ ಏಯ್ಟ್ ತೊಗೊಂಡಿದ್ದೀನಿ. ಹಾಫ್ ಅನ್ ಇಂಚ್ ಈ ಥರ ತೊಗೊಂಡಾಗ ಏನು ಡಿಫ್ರೆನ್ಸ್ ಬರೋಲ್ಲ ವೇಸ್ಟಲ್ಲಿ. ನಾವು ಟೈಟ್ ಮಾಡ್ಕೊಳ್ಳುವಾಗ ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. ಅದ್ರದ್ದು ನಾಲ್ಕನೇ ಒಂದು ಭಾಗ ನಾಲ್ಕೂವರೆ ಬರುತ್ತೆ. ಇದ್ರದ್ದು ಪೂರ್ತಿ ಎಕ್ಸ್ಪ್ಲೇನ್ ನಾನು ನಿಮಗೆ ಮಾಡ್ತೀನಿ, ಯಾಕಂತ ಹೇಳಿದ್ರೆ ತುಂಬ ಡಿಫ್ರೆಂಟ್ ಇರುವಾಗ ನಿಮಗೆ ಈ ಥರ ವೀಡಿಯೋಗಳು ಯೂಸ್ಫುಲ್ ಆಗುತ್ತೆ ಅಂತೇಳಿ. ನೋಡಿ, ಈ ಥರ ಒಂಬತ್ತೂವರೆ ತೊಗೊಂಡು ಇಲ್ಲಿ ಸ್ಟಿಚಿಂಗಿಗೆ ಅಂತ ತೊಗೊಂಡಿದ್ದೀನಿ. ಇವಾಗ ನಾವು ಈ ಒಂಬತ್ತುವರೆ ಇಲ್ಲಿ ಒಂದೂವರೆ ಒಂದೂವರೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಈ ಪಾಯಿಂಟಿಂದ ಇದನ್ನು ಟೇಪ್ನ ಅರ್ಧ ಮಾಡಿಕೊಂಡು ಇಲ್ಲಿ ತೊಗೊಳ್ಳಿ. ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ನೀವು ಹೊಸ್ದಾಗಿ ಕಲಿತಾ ಇದ್ದರೆ ಇಲ್ಲಿ ಡಾಟ್ ಏನು ತೊಗೊಂಡಿದ್ದಾರೆ ಅದನ್ನೇ ನೀವು ಫಾಲೋ ಮಾಡಿ. ಮೂರುವರೆ ತೊಗೊಂಡಿದ್ದಾರೆ ಈ ಬ್ಲೌಸ್ ಅವ್ರಿಗೆ ಮೂರುವರೆ ಇಲ್ಲ ನಾಲ್ಕುವರೆಗೂ ತೊಗೋಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಮೂರುವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಅರ್ಧ ಇಂಚು, ಈ ಒಂದು ಒಂದು ಅನ್ನೋದಿರುತ್ತಲ್ಲ ಅದನ್ನು ಸೆಂಟ್ರ್ ಮಾಡಿಕೊಂಡು ಈ ಕಡೆ ಹಾಫ್ ಅನ್ ಇಂಚು, ಈ ಕಡೆ ಹಾಫ್ ಅನ್ ಇಂಚು ತಗೊಳ್ಳಿ. ನೋಡಿ, ಇವರು ಸ್ವಲ್ಪನೇ ಹಿಡ್ದಿದ್ದಾರೆ, ನಾವಿಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ಲ, ಆವಾಗ ನಮಗೆ ಡಾಟನ್ನು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಳ್ಬೇಕು, ಸ್ಟಿಚಿಂಗ್ ಮಾಡ್ಕೊಳ್ಳೋಕ್ಕೂ ಈಸಿಯಾಗಿ ಬರುತ್ತೆ. ಅರ್ಧ ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ ಇದು ಬೇಕಂದರೆ ಮಾಡ್ಕೋಬೋದು, ಇಲ್ಲಾಂದರೆ ಸ್ಟಿಚ್ ಮಾಡ್ಕೋಬೇಕಾದ್ರೂ ಮಾಡ್ಕೋಬೋದು, ತೊಂದರೆ ಇಲ್ಲ. ಇದು ಈ ಥರ ಬ್ಲೌಸ್ ಇಟ್ಕೊಳ್ಳಿ. ಚೆಸ್ಟು ನಾನಿದು ಫ್ರಂಟು ಬ್ಯಾಕದ್ದು ಎರಡು ತೋರಿಸ್ತೀನಿ, ಎಷ್ಟು ಗ್ಯಾಪ್ ಇದೆ ಅಂತ ನೋಡಿ. ಇವರು ಬೇರೆ ಥರನೇ ಕಟ್ ಮಾಡಿದ್ದಾರೆ, ನಾವು ಇದೇ ರೀತಿಯಾಗಿ ಕಟ್ ಮಾಡಬೇಕಾಗುತ್ತೆ. ಆ ಥರ ಟೈಮಲ್ಲಿ ನಾವು ಯಾವ ಥರ ಫಾಲೋ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ, ಸ್ಕಿಪ್ ಮಾಡ್ದಿರ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ, ಅಥವಾ ನಿಮಗೆ ಯಾವ ಪಾರ್ಟ್ಸಲ್ಲಿ ಬೇಕಂತ ನೋಡಿದ್ರು ಕೂಡ ನಿಮಗೆ ಅರ್ಥ ಆಗುತ್ತೆ. ನಾನು ತೋರಿಸ್ತೀನಿ ಏನೇ ಡಿಫ್ರೆನ್ಸ್ ಇದೆ ಅಂತ. ಇಪ್ಪತ್ತೆರಡು ಇಲ್ಲೇ ಬರೆದು ತೋರಿಸ್ತೀನಿ. ಹಿಂಗೆ ಇಟ್ಕೊಂಡು ನೋಡಿದಾಗ ಇಪ್ಪತ್ತೆರಡು. ಇಲ್ಲಿ ಸೆಂಟ್ರಲ್ಲಿ ನೋಡಿ ಎಷ್ಟು ಗ್ಯಾಪ್ ಇದೆ, ಎರಡು ಇಂಚು. ಎರಡು ಇಂಚನ್ನ ಮೈನಸ್ ಮಾಡಿದ್ರೆ ಇಪ್ಪತ್ತು ಇಂಚ್ ಆಗುತ್ತೆ. ಈಗ ಚೆಸ್ಟ್ ಮೆಜರ್ಮೆಂಟ್ನ ನೋಡಿಕೊಂಡ್ರೆ ಇಲ್ಲಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಈ ಥರ ಪೀಸ್. ಇದು ಬ್ಯಾಕು ಫ್ರಂಟ್ ಬೇರೆ ತೊಗೊಂಡಿರೋದ್ರಿಂದ ಫೋಲ್ಡ್ ಆಗುತ್ತೆ. ಹತ್ತು ಇಂಚಿದೆ ನೋಡಿ, ಕರೆಕ್ಟಾಗಿ ಹತ್ತು ಇಂಚು ಅಂದರೆ ವೇಸ್ಟು ಎರಡನೇ ಭಾಗ ಇಪ್ಪತ್ತಾಗುತ್ತೆ. ಓಕೆನಾ? ಈಗ ನಾವು ಬೇರೆ ಥರನೇ ಕಟಿಂಗ್ ಮಾಡಬೇಕಾಗಿರೋದ್ರಿಂದ ನಾನು ಈ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇಟ್ಕೊಳ್ಳಿ. ಫಸ್ಟಿಗೆ ನೀವು ಮೆಜರ್ಮೆಂಟ್ನ ನೋಡ್ಕೊಳ್ಳಿ. ಫಸ್ಟು ಈ ಥರ ನೀಟಾಗಿ ಹಾಕ್ಕೊಂಡ್ಬಿಡಿ. ಈ ಥರ ಹಾಕ್ಕೊಂಡ್ಬಿಟ್ಟು ಈ ಪಾರ್ಟ್ಸ್, ಈ ಲೈನ್ ಏನು ಬರುತ್ತಲ್ಲ, ಈ ಲೈನಲ್ಲಿ ನೀವು ಬೇಕಾದರೆ ಚೆಸ್ಟ್ ಮೆಜರ್ಮೆಂಟ್ನ ನೋಡ್ಕೋಬೋದು. ನೋಡಿ, ಇಪ್ಪತ್ತೆರಡು ಬರ್ತಾಯಿದೆ. ಇಪ್ಪತ್ತ ಎರಡು ಬ್ಯಾಕು, ಫ್ರಂಟು ಇಪ್ಪತ್ತು. ಎಷ್ಟು ಡಿಫ್ರೆನ್ಸ್ ಬಂದಿದೆ ನೋಡಿ, ಎರಡು ಇಂಚು ಡಿಫ್ರೆನ್ಸ್ ಬಂದಿದೆ. ಈ ಎರಡು ಇಂಚು ಡಿಫ್ರೆನ್ಸ್ ಬಂದಿರೋದಕ್ಕೋಸ್ಕರನೇ ನಮಗೆ ಇಲ್ಲಿ ಗ್ಯಾಪ್ ಬಂದಿದೆ. ಓಕೆನಾ? ಈಗ ನಾವು ಈ ಈ ನೆಕ್ ಅವ್ರಿಗೆ ಫ್ರಂಟ್ ಹೇಗೆ ತೊಗೋತೀನಿ, ಬ್ಯಾಕ್ ಹೇಗೆ ತೊಗೋತೀನಿ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ತುಂಬ ಈ ಈಸಿಯಾಗಿ ಈ ಥರ ತುಂಬ ಜನಕ್ಕೆ ನಾವು ಈ ಥರ ಕಟ್ಟಿಂಗ್ ಮಾಡೋದ್ರಿಂದ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ಥರ ಇಟ್ಕೊಂಡು ಇಲ್ಲಿ ನೋಡಿ, ಹದಿಮೂರುವರೆ ಇದೆ. ಹದಿಮೂರುವರೆ ಶೋಲ್ಡರ್ನ ತೊಗೊಂಡಿದ್ದಾರೆ. ಇದು ಬೇರೆಯವ್ರು ಕಟ್ಟಿಂಗ್ ಮಾಡಿರೋ ಬ್ಲೌಸು, ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ಹದಿಮೂರುವರೆಯಲ್ಲಿ ನಾವು ಆರು ಮುಕ್ಕಾಲು ಆರು ಮುಕ್ಕಾಲನ್ನ ತೊಗೊಂಡ್ರೆ ಇಲ್ಲಿ ಕಾಲಿಂಚು ಡೀಪ್ ಇರೋದ್ರಿಂದ, ಈ ಡೀಪ್ ಇರೋದ್ರಿಂದ ಇಲ್ಲಿ ಓಪನ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಓಪನ್ ಇದೆಯಲ್ಲ, ಅದಕ್ಕೋಸ್ಕರ ನಾವೇನು ಮಾಡಬೇಕು, ಕಾಲಿಂಚನ್ನ ಕಡಿಮೆ ಮಾಡ್ಕೋಬೇಕು. ಕಾಲಿಂಚನ್ನ ಕಮ್ಮಿ ಮಾಡ್ಕೊಂಡು ನಾನು ಆರೂವರೆನ ತೊಗೊಂಡಿದ್ದೀನಿ. ಆರೂವರೆ ತೊಗೊಂಡಾದಮೇಲೆ ಏನು ಮಾಡ್ಕೋಬೇಕು, ಈ ಈ ಥರ ನೆಕ್ ಇರೋರಿಗೆ ಮೂರುವರೆ ತೊಗೋಬೇಕು. ಮೂರುವರೆ ತೊಗೊಂಡ್ರೆ ಉಳ್ದೋದನ್ನು ನಾವು ಶೋಲ್ಡ್ರಿಗಂತ ಬಿಟ್ಕೋಬೇಕು. ಈ ಶೋಲ್ಡ್ರಲ್ಲಿ ಸ್ವಲ್ಪ ದೊಡ್ಡದಿದ್ರೂ ಏನು ಪ್ರಾಬ್ಲಮ್ ಬರಲ್ಲ. ಈ ಥರ ಪಟ್ಟಿ ಇರೋರಿಗೆ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಆರೂವರೆಗೆ ಇಟ್ಕೊಂಡು ಇಲ್ಲಿ ಸ್ಟಿಚಿಂಗಿಗೆ ಅಂತ ಇಟ್ಕೊಂಡು ನೀವು ಈ ಥರ ಮಾರ್ಕ್ ಮಾಡ್ಕೊಂಡು ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ಆಗ ಏನು ಉಳಿಯುತ್ತೆ ಅದೇ ನಮಗೆ ನೆಕ್ ಆಗುತ್ತೆ. ಇಲ್ಲಿ ನೀವು ಜಾಸ್ತಿ ಬೇಕಾದರೂ ತೊಗೋಬೋದು, ಕಡಿಮೆ ಬೇಕಾದರೂ ತೊಗೋಬೋದು. ನಾನಿಲ್ಲಿ ಮೂರುವರೆ ತೊಗೊಳ್ತಾ ಇದ್ದೀನಿ. ಸ್ಟಿಚಿಂಗ್ ಅಂತ ಹೇಳಿದ್ರೆ ಮೂರು ಮುಕ್ಕಾಲ್ವರೆಗೂ ಹೋಗುತ್ತೆ.
ಈ ಶ್ ಇದು ಪಾಟ್ ಶೇಪ್ ಥರ ಇರೋದ್ರಿಂದ ನಾನು ಸ್ವಲ್ಪ ಶೇಪ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಈ ಥರ ಬಂದು ಈ ಒಂದು ಶೇಪ್ನ ಕೊಡ್ತಾಯಿದ್ದೀನಿ. ಇಲ್ಲಿ ಬಾಕ್ಸ್ ಸ್ಟ್ರೇಟ್ ಮಾಡಿ ಈ ಥರ ಒಂದು ಶೇಪ್ನ ಕೊಡ್ತಾಯಿದ್ದೀನಿ. ಇಷ್ಟು. ಇವಾಗ ಚೆಸ್ಟ್ ಚೆಸ್ಟ್ ಮೇಯ್ನ್ ಅಲ್ಲ, ನಾವು ಇಪ್ಪತ್ತೆರಡು ತೊಗೊಂಡ್ವಲ್ಲ, ಇದೇ ಮೇಯ್ನು. ಇಪ್ಪತ್ತೆರಡು ತೊಗೊಂಡಿದ್ದೀವಲ್ಲ ನೋಡಿ, ಹನ್ನೊಂದು ಇಂಚಿಗೆ ನಾನು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ಚೆಸ್ಟು. ತುಂಬ ಡೀಟೇಲಾಗಿ ಎಕ್ಸ್ಪ್ಲೇನ್ನ ಮಾಡ್ತಾಯಿದ್ದೀನಿ. ಮತ್ತು ಈ ನೆಕ್ ವಿಡ್ತೆಲ್ಲ ಸೇಮೇ ತೊಗೊಂಡಿದ್ದೀನಿ. ಈ ನೆಕ್ ವಿಡ್ತು ಬೇಕಂದ್ರೂ ನೀವು ಚೆಕ್ ಮಾಡ್ಕೋಬೋದು. ಹತ್ತು ಕಾಲಿದೆ. ಸ್ಟಿಚಿಂಗಿಗೆ ಬಂದರೆ ಹತ್ತುವರೆ ಆಗುತ್ತೆ. ಇಲ್ಲಿ ಮೇಲೆ ಸ್ಟಿಚಿಂಗ್ ಹೋದರೆ ಹತ್ತು ಕಾಲೇ ಬರುತ್ತೆ. ಈಗ ನೀವು ಇಲ್ಲಿ ನಮಗೆ ಡೌಟ್ ಬರ್ತಾ ಇದೆ ಅಂದರೆ ನೀವೇನು ಮಾಡಬೇಕು, ಇದನ್ನೇ ಇಟ್ಕೊಳ್ಳಿ ಅಳತೆ ಬ್ಲೌಸ್ನ. ಕರೆಕ್ಟಾಗಿರೋದೇ ಕೊಟ್ಟಿದ್ದಾರೆ ಅಂದರೆ ಚೇಂಜಸ್ ಬೇಕಂದಾಗ ಕೆಲವು ನಾನು ಚೇಂಜಸ್ ಮಾಡ್ತೀನಿ. ಆ ಟೈಮಲ್ಲಿ ನಾನು ವೀಡಿಯೋಸ್ಗಳನ್ನ ಹಾಕ್ತೀನಿ, ಆಗ ನಿಮಗೆ ಎಕ್ಸ್ಪ್ಲೇನ್ನ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಈ ಥರ ಇಟ್ಕೊಂಡು ಇಲ್ಲಿ ಸ್ಟಿಚಿಂಗಿಗೆ ಅಂತ ಹಾಕ್ಕೊಂಡಿದ್ದೀನಿ. ಪಕ್ಕ ಮೆಜರ್ಮೆಂಟ್ ಇದೆ ಇದು. ಇಲ್ಲಿಂದ ನೋಡಿದ್ರೆ ನಮಗೆ ಆರು ಇಂಚ್ ಬರ್ತಾ ಇದೆ, ಓಕೆನಾ? ಇಲ್ಲಿ ಆರೂವರೆ ತೊಗೊಂಡು ಇಲ್ಲಿ ಆರು ತೊಗೊಂಡಿದ್ದೀರಲ್ಲ ಅಂದರೆ ತೊಗೋಬೋದು. ಇಲ್ಲಿ ಹನ್ನೊಂದು chest measurement ಇರೋದ್ರಿಂದ ಇಲ್ಲಿ ಕಡಿಮೆ ಇದ್ದಷ್ಟು ನಿಮಗೆ ಈ ಬ್ಲೌಸ್ದು ಮೆಜರ್ಮೆಂಟು ಕರೆಕ್ಟಾಗೇ ಬರುತ್ತೆ. ಈಗ ನಾನು ಆರ್ಮೋಲ್ನ ಚೆಕ್ ಮಾಡ್ಕೊಳ್ತೀನಿ. ನಿಮಗೆ ಚೆಕ್ ಮಾಡಿ ತೋರಿಸುವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಬ್ಯಾಕರು ಇಟ್ಕೊಳ್ಳಿ, ಫ್ರಂಟರು ಇಟ್ಕೊಳ್ಳಿ, ನಿಮಗೇನು ವ್ಯತ್ಯಾಸ ಬರಲ್ಲ. ಫ್ರಂಟಲ್ಲಿ ಶೇಪ್ ತೆಗ್ದಿರ್ತೀವಿ, ಹಾಗಾಗಿ ಬ್ಯಾಕ್ ಇಟ್ಕೊಂಡ್ರೆ ನಿಮಗಿನ್ನೂ ಯೂಸ್ ಆಗುತ್ತೆ. ನೋಡಿ, ಒಂಬತ್ತಕ್ಕೆ ಒಂದು ಗೀಟ್ ಕಡಿಮೆ ಇದೆ. ಇಲ್ಲಿಂದ ಇಟ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗಿಗೆ ಬಿಟ್ಕೊಂಡಿದ್ದೀನಿ ನಾನು. ಮಾರ್ಕ್ ಮಾಡಿಕೊಂಡು ಹೀಗೆ ತಿರುಗಿಸ್ಕೊಳ್ಳೋಣ. ನೀಟಾಗಿ ನಿಧಾನಕ್ಕೆ ತಿರುಗಿಸ್ಕೊಂಡ್ರೆ ನಮಗಿಲ್ಲಿ ಕರೆಕ್ಟಾಗಿ ಒಂಬತ್ತು ಒಂಬತ್ತಕ್ಕೆ ಬರ್ತಾಯಿದೆ. ನಾನು ಫಸ್ಟಿಗೆ ಸ್ಲೀವ್ನ ಕಟ್ಟಿಂಗ್ ಮಾಡ್ಕೊಂಡಿರೋ ತೋರಿಸಿದ್ನಲ್ಲ, ಈಗ ಸ್ಲೀವ್ನ ಇಟ್ಕೊಳ್ಳಿ. ಈ ಎಡ್ಜ್ ಏನಿರುತ್ತಲ್ಲ, ಈ ಎಡ್ಜನ್ನ ನಾವು ಹಿಂಗೆ ಸ್ಟಿಚ್ ಮಾಡ್ತೀವಲ್ವ, ಇಲ್ಲಿ ಸ್ಟಿಚಿಂಗದ್ದು ಬಿಟ್ಬಿಟ್ಟು ಇದು ಏನು ಕಟ್ಟಿಂಗ್ ಮಾಡ್ಕೊಂಡಿರ್ತೀವಿ ನೋಡಿ, ಇದನ್ನು ನಿಧಾನಕ್ಕೆ ಈ ಥರ ಈ ಆರ್ಮೋಲ್ಸ್ ಕಟ್ ಮಾಡಿರ್ತೀವಲ್ಲ, ಅದನ್ನು ನಾವು ಈ ಥರ ತಿರುಗಿಸ್ಕೊಳ್ತಾ ಹೋದರೆ ನೋಡಿ ನಮಗೆ ಕರೆಕ್ಟ್ ಎಕ್ಸಾಕ್ಟ್ ಈ ಪಾಯಿಂಟು ಪಾಯಿಂಟು ಸಿಕ್ಬಿಡುತ್ತೆ ಫ್ರೆಂಡ್ಸ್. ತುಂಬ ಈಸಿಯಾಗಿ ಈ ಥರದ್ದು ಕೆಲವು ಬ್ಲೌಸ್ಗಳು ಕಟ್ಟಿಂಗ್ ಆಗುತ್ತೆ. ಈಗ ಮೇಯ್ನ್ ಇಷ್ಟು ಡೀಟೇಲಾಗಿ ಹೇಳಿದ ಮೇಲೆ ಫ್ರಂಟ್ ಹೇಗೆ ಎರಡು ಇಂಚನ್ನ ಕಮ್ಮಿ ಮಾಡಬೇಕು, ಬ್ಯಾಕ್ ಇಪ್ಪತ್ತೆರಡು, ಫ್ರಂಟ್ ಇಪ್ಪತ್ತು. ಇದನ್ನು ಹೇಗೆ ಕಟ್ಟಿಂಗ್ ಮಾಡೋದು ಕೆಲವ್ರಿಗೆ ಕನ್ಫ್ಯೂಸ್ ಇರುತ್ತೆ, ಹೊಸ್ದಾಗಿ ಕಲಿಯೋರಿಗೆ. ಅದನ್ನು ನಾನು ಇವಾಗ ಫ್ರಂಟನ್ನು ತೋರಿಸ್ತಾ ಇದ್ದೀನಿ. ಇದು ನಾನು ಸ್ವಲ್ಪ ಲೈನಿಂಗ್ ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕಂತ ಹೇಳಿದ್ರೆ ತುಂಬ ದಪ್ಪ ಇದ್ದರು ಅಂತೇಳಿ. ನೋಡಿ, ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಬಿಟ್ಟು ನೀಟಾಗಿ ಇದನ್ನು ಬಾಕ್ಸ್ ಮಾಡ್ಕೊಳ್ಳಿ. ತೋರಿಸ್ತೀನಿ ನಾನು, ಇದನ್ನು ಕಟ್ಟಿಂಗ್ ಮಾಡಿ ತೋರಿಸ್ತೀನಿ, ಓಕೆನಾ? ಇದು ಕಾಣಲಿ ಅಂತೇಳಿ ಇದನ್ನು ಬಾಕ್ಸ್ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಈ ಥರ ಬಾಕ್ಸ್ ಮಾಡಿ ಇಲ್ಲಿ ಒಂದು ನ್ಯಾಚ್ ಹಾಕ್ತಾಯಿದ್ದೀನಿ, ಇಲ್ಲಿ ಒಂದು ನ್ಯಾಚ್ ಹಾಕ್ತಾಯಿದ್ದೀನಿ. ಮತ್ತು ನೋಡಿ ಇಲ್ಲೇನಿರುತ್ತಲ್ಲ, ಇಲ್ಲಿಂದ ಕಾಲು ಇಂಚನ್ನ ಬಿಟ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ನಾವು ಇಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ, ಇಲ್ಲಿ ಡಾಟ್ ಹಿಡಿಯೋದ್ರಿಂದ ಈ ಪಾಯಿಂಟ್ಗಿಂತ ಇಲ್ಲಿ ಹಾಕ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ದಪ್ಪಕ್ಕಿರೋರಿಗೆ, ಓಕೆನಾ? ಇವಾಗ ಇದಿಷ್ಟಾದಮೇಲೆ ನಾವೇನು ಮಾಡಬೇಕು, ಇಲ್ಲಿ ಎಕ್ಸ್ಟ್ರಾ ತೊಗೊಳ್ಳಲ್ಲ ನಾನು, ಈ ಬಾಕ್ಸ್ ಲೈನ್ ಹಾಕಿದ್ದೀನಲ್ಲ ಇಲ್ಲಿಂದನೇ ಇವಾಗ ಆರ್ಮೋಲ್ಸ್ನ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಆವಾಗ ನಿಮಗೆ ಐಡಿಯಾ ಬರುತ್ತೆ ಎರಡು ಇಂಚನ್ನ ಹೇಗೆ ಕಡಿಮೆ ಮಾಡೋದು ಅಂತೇಳಿ. ಈ ಬ್ಲೌಸ್ ವಿಡಿಯೋ ತುಂಬ ಯೂಸ್ಫುಲ್ ಆಗಿರೋದ್ರಿಂದ ತುಂಬ ಜನಕ್ಕೆ ಈ ಥರ ಕಟ್ಟಿಂಗ್ ಮಾಡ್ತಾನೆ ಇರ್ತೀನಿ ನಾನು. ಅದು ತುಂಬ ಕೆಲವ್ರಿಗೆ ಅದು ತುಂಬ ನೀಟಾಗಿ ಕುತ್ಕೊಳ್ಳೋದ್ರಿಂದ ಒಂದು ಹತ್ತು ಬ್ಲೌಸ್ನ ಈ ಥರ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ಯಾರಿಗೆ ಆದರೂ ಅಷ್ಟೇ, ಸಣ್ಣಕ್ಕಿರೋರ್ಗು ಕೂಡ ನಾವು ಈ ಥರ ಕಟ್ ಸ್ವಲ್ಪ ಬ್ಯಾಕ್ ಜಾಸ್ತಿ ತೊಗೊಂಡು ಫ್ರಂಟ್ ಕಮ್ಮಿ ತೊಗೊಂಡು ಕಟ್ಟಿಂಗ್ ಮಾಡಿದ್ರು ಕೂಡ ನೀಟಾಗಿ ಕುತ್ಕೊಳ್ಳುತ್ತೆ. ಅದರದ್ದು ಕೆಲವು ವೀಡಿಯೋ ಇವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಎಲ್ಲ ಥರದ್ದು ವೀಡಿಯೋಗಳನ್ನೂ ಹಾಕ್ತಾ ಇದ್ದೀನಿ. ಅದರಲ್ಲಿ ಇದು ಒಂಥರ ಡಿಫ್ರೆಂಟ್ ಕಟ್ಟಿಂಗ್ ಇರೋದ್ರಿಂದ ಇದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಇಷ್ಟ ಆಯ್ತಲ್ಲ, ಇದಾದಮೇಲೆ ಇದನ್ನು ನಾನು ಇಲ್ಲಿ ಮಾರ್ಕ್ ಮಾಡಿ ಇದನ್ನು ತೆಗಿತಾ ಇದ್ದೀನಿ, ಈ ಬ್ಯಾಕ್ ಪಾರ್ಟ್ನ ತೆಗಿತಾ ಇದ್ದೀನಿ. ಓಕೆ, ಇವಾಗ ಇಲ್ಲಿಂದ ಸ್ಟ್ರೇಟ್ ಲೈನ್ ಹಾಕ್ಕೊಳ್ತೀನಿ. ಇಲ್ಲಿ ನಾವು ಆರ್ಮೋಲ್ ಶೇಪನ್ನು ತಗೋಬೇಕಲ್ಲ ನೋಡಿ, ಈ ಥರ ನಿಮಗೆ ಫ್ರೆಂಚ್ ಕರು ಸ್ಕೇಲ್ ಇದೆ ಅಂದರೆ ಅದರಲ್ಲಿಂದಲಾದ್ರೂ ನೀವು ತೊಗೋಬೋದು, ತೊಂದರೆ ಇಲ್ಲ. ಇಲ್ಲ ಅಂದರೆ ಮಾಮೂಲಿಯಾಗಿ ನೀವು ಕೂಡ ಮಾರ್ಕ್ನ ಮಾಡ್ಕೋಬೋದು. ನೋಡಿ, ಇಲ್ಲಿಂದ ಅರ್ಧ ಇಂಚಿಗೆ ನಾನು ಮಾರ್ಕ್ನ ಮಾಡಿಕೊಂಡು ಈ ಮೇಲೆ ಏನಿದೆಯಲ್ಲ, ಈ ಮೇಲೆ ಏನಿರೋದ್ರಿಂದನೇ ನಾನು ಈ ಥರ ಶೇಪ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಮೇಯ್ನು. ಇಲ್ಲಿ ನಾನು ನ್ಯಾಚ್ನ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ಬ್ಲೌಸ್ ಮೆಜರ್ಮೆಂಟಿಂದಲೇ ತೊಗೊಳ್ತೀನಿ, ಕೆಲವನ್ನ ಚೇಂಜಸ್ ಮಾಡ್ತೀನಿ. ನೋಡಿ, ಇಲ್ಲಿ ಮೂರುವರೆ, ಇಲ್ಲಿ ಮೂರುವರೆ, ಇಲ್ಲಿ ಒಂದು ಬಾಕ್ಸ್ನ ಮಾಡ್ಕೋಬೇಕು ಫ್ರಂಟ್. ನೋಡಿ, ಈ ಥರ ಬಾಕ್ಸ್ನ ಮಾಡ್ಕೋಬೇಕು. ಈಗ ನಮಗೆ ಬೇಕಾಗಿರೋದು ಫ್ರಂಟ್. ನೋಡಿ, ಈಗ ಫ್ರಂಟು ನಾನು ಆವಾಗಲೇ ಹತ್ತು ತೆಗ್ದು ತೋರಿಸಿದ್ದೀನಿ, ಎರಡು ಥರ ತೋರಿಸಿದ್ದೀನಿ ಗ್ಯಾಪಿಂದ. ನೋಡಿ, ಹತ್ತಿದೆ. ಈಗ ಇಲ್ಲಿಂದನೇ ಈ ಚೆಸ್ಟ್ದು ಏನು ತೊಗೊಂಡಿದ್ದೀವಲ್ಲ ನಾವು, ಅಲ್ಲಿಂದ ನಾವು ಇಲ್ಲಿ ಫಸ್ಟ್ ಇದು ಡಾಟಿಂಗ್ ಹಿಡಿದಾಗ ಇಲ್ಲಿ ಬರುತ್ತೆ ಅಂತೇಳಿ ನಾನು ಅದಕ್ಕೆ ಫಸ್ಟ್ ಮಾರ್ಕಿಗೆ ತೊಗೊಳ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಹತ್ತಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಹತ್ತಕ್ಕೆ ಮಾರ್ಕ್ ಮಾಡ್ಕೊಂಡಾಗ ಇಲ್ಲಿ ನಮಗೆ ನೆಕ್ಕದು ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಎರಡೂವರೆ ಬರಬೇಕು.
ನೋಡಿ, ಎರಡೂವರೆ ಬರ್ತಾ ಇದೆ. ಈಗ ಎರಡೂವರೆಗೆ ಸ್ಟ್ರೇಟಾಗಿ ಒಂದು ಲೈನ್ನ ಹಾಕ್ಕೋಬೇಕು. ಸ್ಟ್ರೇಟಾಗಿ ಲೈನ್ ಒಂದು ಲೈನ್ ಹಾಕ್ಕೋಬೇಕು. ಇದಾದಮೇಲೆ ನಾವು ಕರೆಕ್ಟಾಗಿ ಇಲ್ಲಿ ನೋಡ್ಕೋಬೇಕು. ಕ್ರಾಸ್ ಆಯಿತು, ಸ್ವಲ್ಪ ಕ್ರಾಸ್ ಆಯಿತು, ಸಾರಿ. ಸ್ಟ್ರೇಟ್ ಲೈನ್ ಹಾಕ್ಕೋಬೇಕು. ನಾವಿಲ್ಲಿ ಮೂರುವರೆನ ತಗೊಂಡಿದ್ವಲ್ಲ, ಈಗ ನಾವು ಎರಡೂವರೆ ತಗೊಂಡಿದ್ದೀವಲ್ಲ, ಇಲ್ಲಿ ಮೂರು ಮೂರು ಇಂಚಿಗೆ ತಗೋಬೇಕು. ಇಲ್ಲ ಅರ್ಧ ಇಂಚ್ ಏನಿದೆ ಅದನ್ನು ಬಿಡಬೇಕು. ಇವಾಗ ಎಕ್ಸ್ಟ್ರಾ ಕಾಜಾಪಟ್ಟಿಗೆ ಅಂತ ಅರ್ಧ ಇಂಚು ನಾವು ತಗೋಬೇಕಾಗಿರೋದು. ಅರ್ಧ ಇಂಚನ್ನ ಕಟ್ ಮಾಡಿ ಮೂರು ಇಂಚಿಗೆ ಫ್ರಂಟ್ನ ತಗೋಬೇಕು. ಈಗ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೂರ ಮೂರು ಇಂಚಿದೆ. ಮೂರು ಇಂಚಿಗೆ ತಗೊಂಡಾದ್ಮೇಲೆ ಈಗ ನಾವು ಫ್ರಂಟ್ ಮಾರ್ಕ್ನ ಮಾಡ್ಕೋಬೇಕು. ಬ್ಲೌಸಲ್ಲೇ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ, ಆದಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ನಿಮಗೆ. ಟೇಪಲ್ಲಿ ಏನು ತೊಗೊಳಕ್ಕೆ ಹೋಗಬೇಡಿ. ಯಾವಾಗ್ಲೂ ನೀವು ಫ್ರಂಟನ್ನ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಹೀಗೆ ಶೇಪ್ನು ತಿರುಗಿಸ್ಕೋಬೋದು, ಮತ್ತು ಎಷ್ಟು ಅಂತ ಕೂಡ ನೋಡ್ಕೋಬೋದು. ಈಗ ಚೆಕ್ ಮಾಡ್ಕೊಳ್ಳಿ. ಈ ಪಾಯಿಂಟ್, ಸಾರಿ, ನಿಧಾನವಾಗಿ ತೋರಿಸ್ತಾ ಇದ್ದೀನಿ, ಇದು ವಿಡಿಯೋ ಲೆಂತ್ ಆಗ್ಬೋದು. ಇಲ್ಲಿ ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ಇಲ್ಲಿಗೆ ನೋಡಿದ್ರೆ ಎಂಟಿದೆ. ಇವಾಗ ಇಲ್ಲಿಂದ ಇಲ್ಲಿಗೆ ಚೆಕ್ ಮಾಡ್ಕೋಬೇಕು ನಾವು. ಎಷ್ಟಿದೆ? ಏಳುವರೆ ಇದೆ. ಓಕೆ, ಸ್ಟಿಚ್ ಆದಮೇಲೆ ಎಂಟಕ್ಕೆ ಬರುತ್ತೆ, ಹಾಗಾಗಿ ಏಳುವರೆಗೆ ಇದು ಮಾರ್ಕ್ ಇದೆ. ಈಗ ಇದನ್ನು ಬಾಕ್ಸ್ ಮಾಡ್ಕೊಳ್ಳೋಣ. ಬಾಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಇನ್ನೂ ಒಂದ್ಸರಿ ಚೆಕ್ ಮಾಡ್ಕೋಬೇಕು ಅಂದರೂ ಕೂಡ ನೀವು ಉಕ್ಸ್ ಪಟ್ಟಿ ಕಡೆಯಿಂದ ಕೂಡ ಚೆಕ್ ಮಾಡ್ಕೋಬೋದು. ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ತುಂಬ ಬಿಗ್ ಸೈಜ್ ಆಗಿರೋದ್ರಿಂದ ನಾವು ಎರಡು ಮೂರು ಸರಿ ಚೆಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೀವು ಬೇಕಂದರೆ ಟ್ರಿಮ್ಮು ಕೂಡ ಮಾಡ್ಕೋಬೋದು. ಅದಕ್ಕೋಸ್ಕರ ನೋಡಿ ಸ್ವಲ್ಪ ಶೇಪ್ ಬೇಕಾಗಿದೆ ಅಂದರೆ ಇಲ್ಲಿ ನಮಗೆ ತ್ರೀ ಇಂಚಸ್ಗೆ ಬೇಕಲ್ಲ, ಕರೆಕ್ಟಾಗಿದೆ. ನಾವು ಮಾಡಿರೋದು ಮಾರ್ಕು ಕರೆಕ್ಟಾಗಿದೆ. ಈಗ ನಾವೇನು ಮಾಡೋಣ, ಈ ಎಕ್ಸ್ಟ್ರಾ ಏನಿದೆ ಅಲ್ಲ ಇದನ್ನು ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಕನ್ಫ್ಯೂಸ್ ಆಗೋದು ಬೇಡ ಅಂತೇಳಿ. ನಿಮಗೆ ಚೆಸ್ಟ್ ಮಿಡಲ್ ಚೆಸ್ಟ್ ಏನಾದರೂ ಜಾಸ್ತಿ ಇದ್ದರೆ ಆವಾಗೂ ಕೂಡ ನೀವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಮೇಲಿಂದಲೇ ಶೇಪ್ ತಗೊಳ್ತಾ ಇದ್ದೀನಿ. ಆಯ್ತಲ್ಲ, ಇಷ್ಟು ನೋಡಿ. ಅರ್ಧ ಇಂಚು ಇಲ್ಲಿಂದ ಇವಾಗ ನೋಡ್ಕೋಬೇಕು ಎಷ್ಟಿದೆ ಅಂತ. ನೋಡಿ, ಹತ್ತು ಕಾಲು ಪ್ಲಸ್ ಸ್ಟಿಚಿಂಗಿಗೆ ಅರ್ಧ ಇಂಚಿದೆ. ನೀವು ಬೇಕಂದರೆ ಇಲ್ಲಿ ಕಾಲು ಇಂಚನ್ನ ಕರೆಕ್ಟಾಗಿ ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ಸ್ವಲ್ಪ ಲೈನ್ ಆ ಕಡೆ ಈ ಕಡೆ ಇದೆ ಅಂದರೂ ಕೂಡ ಸ್ವಲ್ಪ ದಪ್ಪ ಇರೋ ಇರೋದ್ರಿಂದ ನೀವು ಇದನ್ನು ನೀಟಾಗಿ ಈ ಥರ ಅರ್ಧ ಇಂಚಿಗೆ ಕರೆಕ್ಟಾಗಿ ನಾನು ಟ್ರಿಮ್ನ ಮಾಡ್ಕೊಂಡಿದ್ದೀನಿ. ಪರ್ಫೆಕ್ಟಾಗಿದೆ ಇದು ಬ್ಲೌಸು. ಈಗ ನೆಕ್ ಶೇಪನ್ನ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡಿದ ಮೇಲೆ ಇದನ್ನು ಕಟಿಂಗ್ ಮಾಡ್ಕೊಳ್ತೀನಿ. ನೀವು ಹಂಗೆ ಬೇಕಾದ್ರೂ ಕಟಿಂಗ್ ಮಾಡ್ಕೋಬೋದು. ಈಗ ತೋರಿಸಿಬಿಡ್ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಕಟಿಂಗ್ನ ಮಾಡ್ತೀನಿ. ನೋಡಿ, ಕಟಿಂಗ್ ಮಾಡಿದ್ದೀನಿ. ಇವಾಗ ಇನ್ನೊಂದು ಚೆಸ್ಟ್ ಮೆಜರ್ಮೆಂಟ್ನ ನಾವು ಚೆಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಡಾಟ್ ಇರುತ್ತಲ್ಲ, ಇಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳೋಣ. ತುಂಬ ಕೆಲವು ಡಿಫ್ರೆಂಟಾಗಿ ಇರ್ತವೆ, ಕೆಲವು ಸರಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಅಂಥ ಟೈಮಲ್ಲಿ ಈ ಥರದ್ದು ಯೂಸ್ಫುಲ್ ಆಗುತ್ತೆ ಅಂತೇಳಿ. ಇವಾಗ ಕೆಲವು ಸರಿ ಟೇಪ್ ಏನು ಯೂಸ್ ಮಾಡೋದೇನು ಬೇಡ. ನೋಡಿ, ಇಲ್ಲಿ ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಪಟ್ಟಿಯಿಂದ ಈ ಪಟ್ಟಿಗೆ ಅಂತ, ಇದು ಒರ್ಜಿನಲ್ಲು, ಇದು ಸ್ಟಿಚಿಂಗು, ಓಕೆನಾ? ಈಗ ನಾನು ನಿಮಗೆ ತೋರಿಸೋದು ಈ ಡಾಟ್ ಪಾರ್ಟ್ ಇದೆಯಲ್ಲ, ಇಲ್ಲಿಂದ ಇದನ್ನ ಇಟ್ಕೊಂಡು ಹೀಗೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಚೆಕ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಸ್ಟಿಚಿಂಗಿಗೆ ಕರೆಕ್ಟಾಗಿ ಬಂತಾ, ಈ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಬರ್ತಾ ಇದೆಯಾ? ಇದೇ ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಬಿಡ್ತಾ ಇದ್ದೀನಿ. ನೀವು ಆದಷ್ಟು ಬ್ಲೌಸಲ್ಲೇ ಮಾರ್ಕ್ ಮಾಡೋದನ್ನ ಕಲ್ತ್ಕೊಳ್ಳಿ, ತುಂಬ ನಿಮಗೆ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಈ ಥರ ಇಟ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಮೇಲೆ ಸ್ಟಿಚಿಂಗಿಗೆ, ಇದು ಕೆಳಗಡೆ ಸ್ಟಿಚಿಂಗಿಗೆ, ಇಲ್ಲಿ ಡಾಟ್ಗೆ, ಡಾಟ್ ಒಂದು ಸ್ವಲ್ಪ ಇದ್ರ ಪಾಯಿಂಟ್, ಇವೆಲ್ಲನೂ ಸೇರಿಸಿದ್ರೆ ನಿಮಗೆ ಬರೋದು ಒಂದು ಕಾಲು ಇಂಚು, ಓಕೆನಾ? ಈಗ ಇಲ್ಲಿ ನೋಡ್ಕೊಳ್ಳಿ, ಈ ಥರ ಇಟ್ಕೊಂಡು ನೋಡ್ಕೊಳ್ಳಿ. ಈ ಪಾಯಿಂಟ್ ಎಲ್ಲಿಗೆ ಅವ್ರು ಇಟ್ಕೊಂಡಿದ್ದಾರೆ ಅಂತ ನೋಡ್ಕೊಳ್ಳಿ. ನಾಲ್ಕು, ಈ ನಾಲ್ಕಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾಲ್ಕು ಅಥವಾ ನಾಲ್ಕು ಕಾಲ್ಗೂ ಮಾಡ್ಕೋಬೋದು. ಈ ಥರ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಈ ಸ್ಟ್ರೇಟ್ ಲೈನ್ ಹಾಕ್ಕೊಂಡಾಗ ಚೆಸ್ಟ್ ಮೆಜರ್ಮೆಂಟ್ನ ಬ್ಲೌಸಿಂದನೇ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ತುಂಬ ಈಸಿ ಇರುತ್ತೆ. ನೀವು ಟೇಪ್ಗಿಂತ ಬ್ಲೌಸ್ಗೆ ಮೆಜರ್ಮೆಂಟ್ಗೆ ಫಾಲೋ ಮಾಡಿದ್ರೆ ತುಂಬ ಈಸ್ ಈಸಿಯಾಗಿ ಡಾಟ್ ಅನ್ನೋದು ಸಿಗುತ್ತೆ. ನೋಡಿ, ಈ ಶೋಲ್ಡ್ರ್ ಹತ್ರ ಜಾಯಿಂಟ್ ಮಾಡಿರ್ತೀವಲ್ಲ, ಅಲ್ಲಿಂದ ಈ ಈ ಡಾಟ್ ಇರುತ್ತಲ್ಲ, ಆ ಪಾಯಿಂಟ್ಗೆ ನಾವು ಈ ಥರ ಒಂದು ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಎಷ್ಟು ತೊಗೊಂಡಿದ್ದಾರೆ ಅಂತ ರೆಡಿ ತೊಗೊಳ್ಳಿ, ಆಮೇಲೆ ಸ್ಟಿಚಿಂಗಿಗೆ ಅಂತ ತೊಗೊಳ್ಳಿ. ಆಮೇಲೆ ಇಲ್ಲಿ ನೋಡ್ಕೋಬೇಕು, ಈ ಥರ ಓಪನ್ ಮಾಡಿ ನೋಡ್ಕೊಳ್ಳಿ, ಎಷ್ಟಿದೆ ಇದು ಅಂತ ನೋಡ್ಕೋಬೇಕು. ಒಂದು ಕಾಲಿದೆ, ನಾನು ಈ ಕಡೆಯಿಂದ ಒಂದು ಕಾಲು, ಈ ಕಡೆಯಿಂದ ಒಂದು ಕಾಲು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಾರ್ಕ್ ಮಾಡಿಕೊಂಡು ಈಗ ನಾನು ತೋರಿಸ್ತೀನಿ ಮೆಜರ್ಮೆಂಟ್ ಎಷ್ಟೆಷ್ಟು ಬಂದಿದೆ ಅಂತ ತೋರಿಸ್ತೀನಿ. ತುಂಬ ಈಸಿಯಾಗಿ ಇದೆಲ್ಲ ಜಾಯಿಂಟ್ ಮಾಡ್ಕೊಡ್ಬೇಕು ಟೇಪ್ ಆದಮೇಲೆ. ನೋಡಿ, ಈ ಜಾಯಿಂಟು ಇಲ್ಲಿ ಒಂದು ಸ್ವಲ್ಪ ಶೇಪ್ ತಗೊಳ್ಳಿ. ನೋಡಿ, ಇದು ಕೂಡ ಯೂಸ್ ಆಗುತ್ತೆ. ಸ್ಟ್ರೇಟ್ ಹೋಗಿ ಹಿಂಗೆ ಮಾಡುವಾಗ ಬೆಲ್ಟ್ ಅಟ್ಯಾಚಲ್ಲಿ ನೀಟಾಗಿ ಕುತ್ಕೊಳ್ಳುತ್ತೆ. ಅದು ಕೂಡ ನೀವು ಫಾಲೋ ಮಾಡ್ಬೋದು. ಇವಾಗ ಎಷ್ಟಿದೆ ಈ ಫ್ರಂಟ್ ಮೆಜರ್ಮೆಂಟ್ ಅವ್ರಿಗೆ? ಹನ್ನೊಂದುವರೆ, ಇಲ್ಲಿಂದ ಮೂರು ಕಾಲು. ಪರ್ಫೆಕ್ಟ್ ಮೆಜರ್ಮೆಂಟ್ ಇದು. ಈಗ ಕಟ್ಟಿಂಗ್ ಮಾಡ್ಕೊಳ್ಳೋಣ ಫ್ರಂಟ್ನ. ನೋಡಿ, ಇಲ್ಲಿ ಸ್ಟ್ರೇಟ್ ಬನ್ನಿ, ಸ್ಟ್ರೇಟ್ ಬಂದು ಈ ಥರ ಕಟ್ಟಿಂಗ್ ಶೇಪ್ ತಗೊಳ್ಳಿ, ಆವಾಗ ನೀಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಈಗ ಇಲ್ಲಿ ಸೆಂಟ್ರಲ್ ಲ್ಯಾಚ್ ಹೊಡ್ಕೊಳ್ಳಿ. ಅದಾದಮೇಲೆ ಈ ಥರ ಟರ್ನ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಒಂದೊಂದ್ಸರಿ ಪಾಯಿಂಟ್ ಹೆಚ್ಚು ಕಮ್ಮಿ ಇದ್ದರೂ ನಿಮಗೆ ಲ್ಯಾಚ್ ಹಾಕ್ಕೊಳಕ್ಕೆ ಸರಿ ಹೋಗುತ್ತೆ. ಇದಾಯ್ತಲ್ವಾ? ಇದಾದಮೇಲೆ ನಾನು ಈಗ ಶೇಪ್ ಮಾರ್ಕ್ ಮಾಡ್ಕೋಬೇಕಂದಾಗ ಯಾವ ಥರ ಮಾರ್ಕ್ ಮಾಡ್ಕೋಬೇಕು? ಈ ಪಾಯಿಂಟ್ ಇದೆಯಲ್ಲ, ಫಸ್ಟು ಈ ಸ್ಕೇಲ್ನ ಈ ಥರ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿಂದ ಸ್ವಲ್ಪ ಏನು ಮಾಡಿ ಬೆಂಡ್ ಮಾಡಿ, ಸ್ವಲ್ಪ ಬೆಂಡ್ ಮಾಡಿ, ಸ್ವಲ್ಪ ಬೆಂಡ್ ಮಾಡಿದರೆ ಹೀಗೆ ಸಿಗುತ್ತೆ. ನೋಡಿ, ಫಸ್ಟ್ ಮಾರ್ಕ್ ಇಲ್ಲಿದೆ, ಸ್ವಲ್ಪ ಬೆಂಡ್ ಮಾಡಿದರೆ ಇಲ್ಲಿ ಸಿಗುತ್ತೆ. ಇದು ನಿಮಗೆ ನಾಲ್ಕು ಇಂಚು, ಮೂರು ಮುಕ್ಕಾಲು ನಾಲ್ಕು ಇಂಚುವರೆಗೂ ಬರ್ಬೋದು, ನಾಲ್ಕು ಕಾಲು ನಾಲ್ಕೂವರೆನೂ ಬರ್ಬೋದು, ತೊಂದರೆ ಇಲ್ಲ. ನಿಮ್ಗೆ ಅಷ್ಟೆಲ್ಲ ಡೌಟ್ ಇದೆ ಟೇಪಲ್ಲೆಲ್ಲ ನಾವು ನೋಡಲ್ಲ ಅಂತ ಹೇಳಿದ್ರೆ, ಈ ಮೆಜರ್ಮೆಂಟ್ ಬ್ಲೌಸ್ ಏನಿದೆಯಲ್ಲ ಸ್ಟಿಚಿಂಗ್ದು ಸೇರಿಸಿ ನೋಡಿದ್ರೆ ನೋಡಿ, ನಾನು ಸುಮ್ಮನೆ ಮಾರ್ಕ್ ಮಾಡಿದ್ದೀನಿ, ಅದು ಈ ಮೆಜರ್ಮೆಂಟ್ ಅವ್ರಿಗೆ ಪಕ್ಕಾ ಬಂದಿದೆ. ಅಂದರೆ ಇಲ್ಲಿ ಗ್ಯಾಪ್ನ ನೋಡಿಕೊಂಡು ನಾವು ಮಾರ್ಕ್ನ ಮಾಡ್ತೀವಿ. ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಈ ಎರಡೂವರೆಗೆ ನೋಡಿ, ಈ ಎರಡೂವರೆಗೆ ಕರೆಕ್ಟಾಗಿ ಕೂತಿದೆ. ಈಗ ಈ ಟೇಪ್ನ ಈ ಥರ ಅರ್ಧ ಇಟ್ಕೊಳ್ಳಿ, ಈ ಅರ್ಧದಲ್ಲಿ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಮಾರ್ಕ್ ಮಾಡ್ಕೊಂಡಿರೋ ಕೆಳಗಡೆ ಕಾಲು ಇಂಚಿಗೆ ಡೌನಿಗೆ ಬನ್ನಿ, ಸ್ವಲ್ಪ ಕಾಲಿಂಚಿಗೆ ಡೌನಿಗೆ ಬಂದು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಎರಡೂವರೆ ಎರಡು ಮುಕ್ಕಾಲ್ವರೆಗೂ ಬರ್ಬೋದು. ನಾನು ಎರಡೂವರೆಗೆ ಮಾರ್ಕ್ ಮಾಡಿಕೊಂಡು ಈ ಬ್ಲೌಸ್ ಮೆಜರ್ಮೆಂಟದ್ದು ತೋರಿಸ್ತಾ ಇದ್ದೀನಿ. ನೋಡಿ, ಇವ್ರದ್ದು ಎರಡು ಮುಕ್ಕಾಲಿದೆ. ಯಾಕಂತ ಹೇಳಿದ್ರೆ ಇದು ಸ್ವಲ್ಪ ಬಿಗ್ ಸೈಜ್ ಬ್ಲೌಸ್ ಆಗಿರೋದ್ರಿಂದ ಈ ಥರ ಜಸ್ಟ್ ಪಾಯಿಂಟ್ ಪಾಯಿಂಟ್ ಡಿಫ್ರೆನ್ಸ್ ಇರುತ್ತೆ ನಮ್ಮ ನಾರ್ಮಲ್ ಮೆಜರ್ಮೆಂಟ್ಗೂ ಈ ಬ್ಲೌಸ್ ಕಟ್ಟಿಂಗ್ ಮೆಜರ್ಮೆಂಟ್ಗೂ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಡಿಫ್ರೆಂಟಾಗಿ ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಫಾಲೋ ಮಾಡಿ. ನೋಡಿ, ಇಲ್ಲಿಂದ ಹತ್ತು ಕಾಲು ಕರೆಕ್ಟಾಗಿ ಮಾರ್ಕ್ ಮಾಡಿದ್ದೀನಿ. ಚೆಸ್ಟು ಸ್ವಲ್ಪ ಅಂದರೆ ಇಲ್ಲಿ ಜಸ್ಟ್ ಹಿಂಗೆ ಟ್ರಿಮ್ ಮಾಡ್ತಾಯಿದ್ದೀನಿ ಅಷ್ಟೇ. ಯಾಕಂದರೆ ನಮಗೆ ಇಲ್ಲಿ ಹತ್ತು ಕಾಲೇ ಬೇಕಾಗಿದೆ. ಇಲ್ಲಿ ಸ್ಟಿಚಿಂಗಿಗೆ ಹೋದರೆ ನಮಗೆ ಚೆಸ್ಟು ಹತ್ತು ಅನ್ನೋದು ಬೇಕಾಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ತುಂಬ ಡಿಫ್ರೆಂಟ್ ಆಗಿರೋ ವಿಡಿಯೋ ಇದು. ಇವಾಗ ನೋಡಿ, ಇವಾಗ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಬ್ಯಾಕ್ ಇಟ್ಬಿಟ್ಟು ತೋರಿಸ್ತೀನಿ. ನೋಡಿ, ಇದು ಮಾರ್ಕ್ ಸ್ವಲ್ಪ ಕಾಲು ಇಂಚು ಒಳಗಡೆ ತೊಗೊಂಡಿದ್ದೀನಿ.
ನೋಡಿ, ಇಲ್ಲಿ ಅರ್ಧ ಇಂಚು ಡಿಫ್ರೆನ್ಸ್ ಬರ್ತಾ ಇದೆ. ನಾನು ಇಲ್ಲಿ ಸ್ವಲ್ಪ ಶೇಪ್ ತೊಗೊಂಡಿದ್ದೀನಿ, ಯಾಕಂದರೆ ಇವರು ತುಂಬ ದಪ್ಪ ಇರೋದ್ರಿಂದ ಸ್ವಲ್ಪ ಕ್ರಾಸಾಗಿ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಟ್ರಿಮ್ ಮಾಡ್ಕೋಬೋದು. ಇಲ್ಲಿ ನಾವು ಕಡಿಮೆ ತೊಗೊಂಡಿರೋದು ಗೊತ್ತಾಗ್ತಾ ಇದೆಯಲ್ಲ, ಅರ್ಧ ಇಂಚನ್ನ ನಾವು ಕಡಿಮೆ ತೊಗೊಂಡಿದ್ದೀವಲ್ಲ, ಅದಕ್ಕೆ. ಈ ಥರ ವೀಡಿಯೋಸ್ಗಳು ತುಂಬ ನಿಮಗೆ ತುಂಬ ಪಾಯಿಂಟ್ಸ್ಗಳು ಸಿಗುತ್ತೆ. ಹಾಗಾಗಿ ಇದು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ friends. Please subscribe and like. Thank you, thank you friends.